ಪಾತಿ ಮಳೆ ನಿಂತ್ಲೆ ಮನೆಗೆ ಹೋಗಿವ, ಕಟ್ಟಿಗೆ ಕುಳ್ಳು ಪಳ್ಳು ಎಲ್ಲ ಹೊರಗೆ ಹಂಗ ಅದಾವು. ಮತ್ತು ಅದ್ರಾಗ ಹಡ್ಬಿಟ್ಟಿ ಕಳ್ಳು ಒಂದು ಯಾವ್ದ ಅದಕ್ಕೆ ಏನಾರ ಸಾಮಾನು ಹೊತ್ಕೊಂಡು ಹೋಗಿದಾವ. ಹ್ಮ್ ಸರಿ, ಹೋಗ್ಬರ್ತೀಯ ಅಲ್ಲೇ? ಹಾ ಅಚ್ಚಾ ಅಚ್ಚಾ, ಚಲೋ ಜಿ. ಹಾ ಬಾರಿಶ್ ರುಕೈ ಅಲ್ಲಲ್ಲಿ ಹಡ್ಬಿಟ್ಟಿ ಚಲೋ ಆತಂತಿಲ್ಲಲ್ಲಿ. ಅಯ್ಯ ಯಾರ್ ಬಿಟ್ಟಿ? ಹ್ಞೂ ನಿನಗೇನಲ್ಲಲ್ಲ, ಅವು ಹೋದ್ರೆ ನಮ್ಮ ಮಕ್ಕಳು ಮಾಡ್ಕೊಂಡು ಹೋಗ್ತಾರ, ನಿನಗೆ ಬೇಷಾಗತ್ತೆ. ಮತ್ತೆ ನೀನು ಕಳು ಮಾಡ್ಕೊಂಡು ಹೋಗ್ಲಿ, ಅವಾಗ ಗೊತ್ತಾಗತ್ತೆ. ಅರೇ ಜಯಂದು ಅಕ್ಕ, ನಮ್ದಕ್ಕೆ ಹಂಗೆ ಹೇಳಿಲ್ಲ ನಾವು. ಅಚ್ಚಾ ಈ ಆಯ್ತು ಹೋಗಿ ಬನ್ನಿ, ಒಳ್ಳೇದು ಅಂತ ಹೇಳಿದ್ವಿ ನಾವು. ನಾವು ಹಂಗೆ ಹೇಳಿಲ್ಲ, ನೀವು ತಪ್ಪು ತಿಳ್ಕೊಂಡಿರಿ. ಅಯ್ಯ ಹಡ್ಬಿಟ್ಟಿ ಚಲೋ ಚಲೋ ಅಂದಿ, ಅದಕ್ಕೆ ಚಲೋ ಆತು ಅಂತ ಅಂತಳಂತ ಹಿಂಗ್ ತಿಳ್ಕೊಂಡವ. ಸರಿ ಬಿಡು, ಆ ಮೂವತ್ನಾಲ್ಕು ಹಲ್ಲು ಸಲ್ಕಿ ಅಂತವೇನ್ ತೆಗ್ದಿಯಲ್ಲ, ಮುಚ್ಚು, ಅಂಜಿಕ್ ಬರಾತೈತಿ. ಏ ಹೋದ್ ಬಿಡೆ ಪಾತಿ, ಅದಕ್ಕೆ ಬೇಸರ ಮಾಡ್ಕೊಂತಿ, ಹಲ್ಲಿರವ ಹಂಗದಾವು, ಏನಾತು ಹೋದಿಲ್ಲ. ಹ್ಮ್ ಜಯಂದು ಅಕ್ಕ, ನೀವು ನಮ್ಗೆ ಬಹಳ ಅವಮಾನ ಮಾಡಿದ್ರಿ. ಅತ್ತೀರ ಅತ್ತೀರ ಹೊಡಿಬಿಡ್ರಿ ಅತ್ತೀರ, ಅತ್ತೀರ ನಾನು ಏನ್ ಮಾಡ್ರಿ ಅತ್ತೀರ, ನನ್ ತಪ್ಪಿಲ್ರಿ ಅತ್ತೀರ, ನಾನು ಹೊಡಿಬಿಡ್ರಿ ಅತ್ತೀರ. ಚಾಟವ್ರಿನ ಒಲಿ ಮೇಲೆ ಇಟ್ಟ ಮೇಲೆ ಮೈ ಮ್ಯಾಗ ಅರವ್ರಂಗಿಲ್ಲ ನಿನಗೆ, ಅದಂಗ ಅದು ಚಾದ ಉಕ್ಸಿದ ಅದನ್ನ ಮಾಡ್ತೀನಿ ನೀನು. ಆ ಚಾಟವ್ರಿಗ ನೀನು ಕೈ ಇಡ್ತೀನಿ ತಡಿ, ಕುದೇ ಕುದೇ ಚಾದಾಗ ಅಂದ್ರೆ ಅವ್ರು ಬರತ್ತೆ ನಿನಗೆ. ಅರೇ ಶುರು ಮಾಡಿದ್ರು ಪಾಪ ಅವ್ರಿಗೆ ಬಹುಗೆ ಕಾಟ ಕೊಡೋಕೆ. ಅಯ್ಯಯ್ಯವ್ವ ಇದೆಂತ ಆಗ್ತದೆ ದೇವ ಮೂಳಿ ಹೊಡ್ಬಿಟ್ಟಿ ಅಲ್ಲ. ಈ ಒಲಿ ಜೋರು ಕಟ್ಟಿಗೆ ಉರಿ ಹೊತ್ನ್ಯಾಗ ಏನೋ ಆಕಸ್ಮಿಕ ಒಟ್ಟು ಉಕ್ಕತೈತಿ, ಅದಕ್ಕ ಅದಕ್ಕ ಹಂಗ ಮಾಡದ ಅದ ಕುದಿಯೋ ಚಾದ ಕೈ ಇಟ್ಟು ಅಯ್ಯೋ ಹುಡುಗಿ ಪಾಪ ಎಷ್ಟು ಹಂಚ್ಕೊಂಡಿದ್ದೈತೆ. ಅಯ್ಯವ್ವ ಅಯ್ಯವ್ವ ಇಂಥ ಹೊಲಸ್ ಬದ್ಮಾಶಿದಳ ಅಯ್ಯವ್ವ ಈಕಿ. Laxmakka, ಇಂಥವ್ರಿಗೆ ಇವ್ರ ಮನೆಗೆ ಹೆಣ್ಮಕ್ಳು ಇರ್ತಾರಲ್ಲ ಅವರಿಗೆ ಹಂಗ ಆಗ್ಬೇಕು ಅಂದಾಗ ಅವರು ಬರೋದದ. ಹೌದ್ಲೇ ವಿಜ್ಜಿ, ಕರೆ ಹೇಳಿದೆ. ಯಾಕಂದ್ರೆ ಇನ್ನೊಬ್ಬರ ಮನೇಲಿಂದ ಬಂದ ಹೆಣ್ಮಕ್ಳು ಅಪ್ಪ ಅವ್ವ ಬಂದು ಬಳಗ ಎಲ್ಲ ಬಿಟ್ಟು ಇವ್ರನ್ನ ನಂಬ್ಕೊಂಡು ಬಂದಿರ್ತಾರಲ್ಲ, ಅದಕ್ಕೆ ಅವ್ರ ಮ್ಯಾಗ ಏನ್ ಬಳಕೆ ಮಾಡಿದ್ರೆ ನಡೀತೈತಿ, ಹೆಂಗಾದ್ರೂ ಮಾಡೋದು ನಡೀತೈತಿ ಅಂತಂದು ನೋಡು ಹೆಂಗ್ ಮಾಡಕತ್ತಾರ. ಅದ ತಮ್ಮ ಮಕ್ಳಿಗೆ ಗಂಡ ಮನೆಗಾದ್ರೆ ಸುಮ್ಬಿಡ್ತಾರ ನೀವ್ರು. ಎಷ್ಟಿದ್ದಾಳೆ ಈಕಿ ಬೆಂಡ್ಲಿ, ಆ ಹುಡುಗಿ ಕೈ ಸುಡಕ್ ಹೊಂಟಾಳಲ್ಲ. ಏ ಒಬ್ಬರೇ ಹೋಗಿ ಏನಾರ ಒಟ್ಟು ನೋಡಿ ಬಿಡಿಸ್ಯಾರ ಬಿಡಿಸ ನಡ್ರಿ ಯವ್ವ. ಏ ಹೌದು ನಡ್ಲಿ, ಮೊದಲು ನಡಿ ನಡಿ ಪಾಪ, ಇಲ್ಲ ಅಂದ್ರೆ ಏನ್ ಮಾಡ್ತಾಳೆ ಏನು ಹಾಡ್ಬಿಟ್ಟು ಕಣ್ಣೆದ್ರಿಗೆ ಕಿವಿಲೆ ಕೇಳಿ ಕಣ್ಣಲ್ಲಿ ನೋಡಿದ್ ಸುಮ್ಮನೆ ಹೆಂಗಿರಕ್ಕಾಗತ್ತೆ? ಏನೇ ಕಣ್ಣಲ್ಲಿ ಕೇಳಾರ್ದಂಗೆ ನಮ್ಮ ಓಣೆ ನಾವು ಇದ್ದಿದ್ರೆ ಏ ಸುಮ್ಮನೆ ಇರ್ತೀವಿ. ಈ ಕಣ್ಣೆದ್ರಿಗೆ ಹುಡುಗಿ ಅಷ್ಟು ಕಷ್ಟಪಡೋದು ಹೆಂಗ್ ನೋಡ್ಕೊಂಡ್ರೆ ನಡಿ, ನಮ್ಮ ಕೈಲಾದಷ್ಟು ಸಹಾಯ ಮಾಡೋಣ, ಊಟಕ್ಕೆ ಬೈದು ಬುದ್ಧಿ ಹೇಳ. ನಡಿ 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 ಒಲಿ ಮುಂದೆ ನಡಿ. ಏನು ಮಾಡ್ತೀನಿ ನಡಿ, ನೀನು ಅಲ್ಲೇ ಒಲ್ಯಾಗ ಕೈ ಹಿಡಿಸ್ತೀನಿ ನಡಿ ನೀನು. ಅಂದ್ರೆ ಇನ್ನೊಮ್ಮೆ ಇಂಥ ಕೆಲಸ ಮಾಡ್ಬಾರ್ದು ಅನ್ನೋದು ನಿನಗೆ ಅರಿವು ಆಗುತ್ತೆ, ಅಲ್ಲಿವರೆಗೂ ನಿನಗೆ ಅರಿವಾಗಂಗಿಲ್ಲ. ನಡಿ ನಡಿ. ನಾನು ಏನು ಮಾಡಿಲ್ರಿ ಅತ್ತೀರ, ಅದು ಒಲಿ ಒಮ್ಮಕ್ಳು ತಳ್ಳನ್ ಕಟ್ಟಿಗಿದ್ವಲ್ಲ ಹತ್ತಿ ಕಟ್ಟಿಗೆ ಅದ್ರಾಗ ಬುರು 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 ಅಂತಂದು ಒಮ್ಮಕ್ಳು ಹತ್ತಿ ತೆಗಿಬೇಕಂತ ಮಸರ್ ಬಿ ಆ ಕಡೆ ಕಡೆ ಹುಡುಕಷ್ಟೊತ್ತಿಗೆ ಒಂದ್ ಚೂರು ಉಕ್ಕಿ ಬಿಡ್ತ್ರಿ ಅತ್ತೀರ. ಏ ಒಂದು ಚೂರ ಅಷ್ಟೇ ಅದೇ, ಭಾಳ ಉಕ್ಕಿಲ್ರಿ ಅತ್ತೀರ. ಒಂದು ಚೂರ ಒಂದು ಚೂರಿಗೆ ಹಾಲಿಗೆ ಎಷ್ಟು ರೊಕ್ಕ? ಮನ್ಯಾಗ ಹಾಲು ಏನು ಹಂಗ ನಿಮ್ಮ ಅಪ್ಪ ಕಳಿಸ್ತಾನ, ನಿಮ್ಮ ಮನೆಯವ್ರ ತವ್ರ ಮನೆಯವ್ರ ತಂದಿರ್ತಾರ. ಹಂಗ ನನ್ಗ ನಮ್ಮ ಮನ್ಯಾಗ ಮತ್ತೆ ನನಗೆ ಎದುರು ಮಾತಾಡ್ತೀಯ ನೀನು? ಇವತ್ತು ಮಾಡ್ತೀನಿ ಬಂತ ನಡಿ ಒಳ ನಡಿ. ಇಲ್ಲಿ ಓಡೇ ಬಂದ, ಹೊರಗೆ ಓಡಿ ಬಂದ ಅಂದ್ರ ಮಂದಿ ಮುಂದೆ ನಮ್ಮ ಮತ್ತೆ ಎಷ್ಟು ಕಾಟ ಕೊಡ್ತಾಳ ಅಂತಂದು ತೋರ್ಸಕನ್ನ ಅತ್ತ ನಾಟಕ ಮಾಡಕತ್ತೀನ. ನಡಿ ಒಳ ನಡಿ. ಅಯ್ಯಯ್ಯವ್ವ ಅನ್ಸವಕ್ಕ, ಏನ ಅಯ್ಯವ ಹುಡುಗಿನ ದನ ಬಡ್ದಂಗ್ ಬಡಿತಿದ್ದಿ? ಏ ಬಿಡ ತಾಯಿ, ಏನ ಹಂಗ ಮಾಡಿದ್ರೆ ಹಂಗ? ಏ ಬಿಡು ಬಿಡು, ಕೈ ಬಿಡು ಮೊದಲು ಬಿಡ ನೀನ ಮಂಜಾಳಾಗ್ಲಿ. ಅವ ಆ ನಮ್ಮಿ ಹುಡುಗಿ ಕೂದಲ ಹಿಡಿದು ಎದಾಡಕತ್ತೀವ, ಎದಕ್ ಬರ್ತೈತಿ? ಬಿಡು ಕೈ ಬಿಡು. Laxmakka, ಇದು ನಮ್ಮ ಮನೆ ವಿಚಾರ, ನಿನಗ ಗೊತ್ತಾಗಂಗಿಲ್ಲ. ಈಕಿ ಹಡ್ಬಿಟ್ಟು ಎಷ್ಟು ಹಕ್ನಾಕಿದಾಳ ಅಂತಂದು ನೋಡು. ಮನೆಂದು ಒಳಗೆ ಇಟ್ಕೊಂಡು ಒಳಗೆ ಕುಂದ್ರದ್ಬಿಟ್ಟು ಅಂಗಳ ಕೊಡ್ ಬಂದ ಅಂಗಳಕ್ಕ ಈಕಿನಕಿನ ಹ್ಮ್ ನೋಡು ಬೇಕಂತನ ಮಂದಿ ಮುಂದೆ ಒಳ್ಳೆ ಕೇಳ್ಬೇಕಲ್ಲ, ನನ್ ಕೆಟ್ಟಕಿನ್ ಮಾಡ್ಬೇಕಲ್ಲ, ಅದಕ್ಕೆ ಬೆಂಡ್ಲಿ ಈಕಿ ಒಳಗದಳಕ್ಕೆ ನಿಮ್ಗೆ ಗೊತ್ತಾಗಿಲ್ಲ. ನಿಮ್ಗೆ ಯಾವ್ದಕ್ಕೆ ನಮ್ಮನೆ ವಿಚಾರ? ಹೋರ್ ಸುಮ್ಮನೆ ಹೋರ್. ಏ ಅನ್ಸವಕ್ಕ ಬಿಡ ತಾಯಿ, ನೀನ ಏನ್ ಗೊತ್ತಾಗಿಲ್ಲ. ಅಲ್ಲ ಈಗಿನ ಕಾಲದಾಗ ಕೈ ಮುಟ್ಟ ಮೈ ಮುಟ್ಟ ಯಾರು ಬಡಿಸ್ಕೊಂತಿದ್ದಾರೆ? ಈ ಹುಡುಗಿ ನೋಡ್ರ ಅಷ್ಟು ಪಾಪ ಬಡಿಸ್ಕೊಂಡು ಇಷ್ಟಾದ್ರೂ ತಪ್ಪತ್ರ ಇತ್ತೀರ ಅಂತ ಹೇಳಕತ್ತಾಳ. ಏ ಬಿಡು, ನಾನು ಅವಾಗಿಂತ ಕೇಳಕತ್ತೀನಿ, ಏನ್ ಚಾ ಉಕ್ಕಿದ್ದಕ್ಕೆ ಇಷ್ಟು ದೊಡ್ಡದು ಮಾಡಕತ್ತೀರಿ? ಅಲ್ಲ ಏನ್ ಚಾ ಉಕ್ಕ ನೀನ್ ದೊಡ್ಡಗದೇನು? ಅಯ್ಯ ಲೀಟರ್ ಗಟ್ಲೆ ಹಾಲು ಉಕ್ಕೋ ಒಂದ್ಸಲ ಹೊತ್ತೋಕೋ ಗೊತ್ತಿಲ್ದಂಗ ಏನ್ ಮಾಡ್ಲಾರ್ತಪ್ಪ ಏನ? ಬಿಡು, ಮನ್ಯಾಗ ಅಡಿಗೆ ಮನೆಗೆ ಅಂದ್ಮ್ಯಾಗ ಇಂಥವು ಆಗದೆ ಸಹಜ, ಅದಕ್ಕೆ ಹಿಂಗನು ಹೊಡೆಯೋದು. ಬಿಡ ತಾಯಿ, ನೀನ ತೆಗೆದಿ. ಏವ ವಿಜಯವ, ನೀನೇನು ಹೇಳ್ತಿದಿ? ಅದ ಹಾಲಿಗೆ ನಾವು ನನ್ನ ಮಗ ಎಷ್ಟು ಕಷ್ಟಪಟ್ಟು ದುಡ್ಕೊಂಬರ್ತಾನೆ. ಹ್ಮ್ ಈಕೆ ಕುತ್ಕೊಂಡು ಆರಾಮ್ ಹಿಂಗೆ ಒಲಿ ಮುಂದೆ ಕುತ್ಕೊಂಡು ಕನಸು ಕಾಣ್ಕೊಂತ ಹಾಲು ಉಕ್ಸೋದು ಚಾ ಉಕ್ಸೋದು ಮಾಡಿದ್ರೆ ಏನು ಅವ್ರಪ್ಪ ತಂದು ಹಾಕ್ತಾನ ಏನು ಅವ್ರ ಮನೆ ತಂದು ಹಾಕ್ತಾರೆ? ನನ್ನ ಮಗ ಹಂಗ ಒಂದ್ ನಮ್ನಿ ಕತ್ತಿ ದುಡ್ದಂಗೆ ದುಡ್ದು ತಂದು ಹಾಕ್ತೈತಿ. ಈ ಬೆಂಡ್ಲಿದ ಭಾಳ ಆಗೈತಿ ಈಕಿಂದು. ನಿಮ್ಗೆ ಯಾಕದು? ಹೋಗ್ರಿ ಸುಮ್ಮನೆ. ಯವ್ವ ಅನ್ಸವಕ್ಕ, ಏನ ಯವ್ವ ಇದು ಚಂದನ? ನಿನ್ನ ವಯಸ್ಸಿ ಸರಿಗಿರ ನಡ್ಕೋರ ತಾಯಿ. ಬಿಡ ಆ ಹುಡುಗಿ ಕುಲ್ಲ ಬಿಡ ಯವ್ವ. ಅಲ್ಲೋಡ ಆ ಹುಡುಗಿ ಎಷ್ಟು ಒದ್ದಾಡಕತ್ತೈತಿ ಬಿಡು, ಹಂಗೆ ಮಾಡ್ಬಾರ್ದು, ಸರಿ ಬಿಡು. ಅರೇ ಚೋಡ್ರೆ ಅನ್ಸವಕ್ಕ, ಸುಮ್ಕೆ ಯಾಕೆ ಆ ಹುಡುಗಿಗೆ ಅಷ್ಟು ಕಾಟ ಕೊಡ್ತೀರಿ? ನಾವು ಕೇಳ್ತೀವಿ ಪಾಪ, ಆ ಹುಡುಗಿದೇನು ತಪ್ಪಿರೋದಿಲ್ಲ. ನೀವು ಹಾಗೆ ಆ ಹುಡುಗಿ ಮೇಲೆ ಬಾಯಿ ಮಾಡಿ ಮಾಡಿ ಬಡಿತೀರಿ. ಬಿಡಿ ಪಾಪ. ಅಲ್ಲಲ್ಲ ಪಾತಿ, ಏನವ ಏನು ಕಿವಿ ತಂದು ನಮ್ಗೆ ಗೊಡೆಗೆ ಸಿಗಿಸಿರ್ತೇನೆ? ಏನು ಅತ್ತೆ ಸೊಸಿ ಜಗಾಡ್ತಾರೋ ಏನು ಮಗ ಸೊಸಿ ಜಗಾಡ್ತಾರೋ ಏನು ಅಂತಂದು ಆಡ್ಬಿಟ್ಟು ಪ್ರಯತ್ನ ಮಾಡ್ತಿದ್ದಂಗೆ ಅದಿದಿ. ಏ ನಿಮ್ಮ ಮನೆಗೆ ಜಗಳಂಗಿಲ್ಲ ಅಂದ್ರೆ ನೀವೇನು ಏನು ನಮ್ಮ ಮನೆಗೆ ಒಂದು ಜಗಾಡ್ತೀವೇನ? ಏ ಅತಿ ಸೊಸಿ ಅಂದ್ಮೇಲೆ ನಾವು ಮನೆಗೆ ಏನೋ ಒಂದು ಇರ್ತಾವು, ನಿಮ್ಗೆ ಯಾಕೆ ಬೇಕು? ಈ ಪಾತಿ ಎಡ್ಬಿಟ್ಟಿನ ಕರ್ಕೊಂಬಂದಿದ್ದಂಗದಲ್ಲ ಇವ್ರನ್ನ. ಆ ಏ ಹೋಗ್ಲೆ, ನಿಮ್ಮ ಮನೆ ನೀನು ನೋಡ್ಕೋ, ನಮ್ಮ ಮನೆದೇನು ಹೇಳ್ತಿ? ಅರೇ ಅನ್ಸವಕ್ಕ, ನೀವು ಹಿಂಗೆ ಮಾತಾಡಿದ್ರೆ ಸರಿಗೆ ಇರಂಗಿಲ್ಲ ನೋಡಿ. ನಮಗೆ ಕಿವಿಗೆ ಬಿದ್ದಿದ್ದು ಅದು ಬೀಳ್ಬೇಡ ಬೀಳ್ಬೇಡ ಅಂತ ಹೇಳಕ್ಕಾಗತ್ತಾ? ನೀವು ಅಷ್ಟು ಜೋರಿಗೆ ಚಿಲ್ಲಾತಿ, ಅಂದ್ರೆ ಇನ್ನು ನೀವು ಅಷ್ಟು ಜೋರಿಗೆ ಚೀರ್ತೀರಿ, ಹಂಗಾಗಿ ನಮ್ ಕಿವಿ ಬೀಳ್ತಾವು. ನಾವೇನು ಕಿವಿ ಮುಚ್ಕೊಂಡು ಆಡಕ್ಕಾಗತ್ತಾ? ಕಿವಿ ಕೇಳಿದ್ದು ಹೇಳ್ತಾ ಇದೀವಿ ಅಷ್ಟೇ. ಏ ಹೌದ್ ಬಿಡವ, ನಾಲ ನೀನು ಇಷ್ಟು ಬಾಯ್ ಮಾಡಕ್ಕೆ ಬಾಯ್ ಮುಚ್ಕೊಂಡು ಸುಮ್ಮನೆ ಒಳಗ ಮನ್ಯಾಗ ಅಂದ್ಮ್ಯಾಗ ಏನೋ ಒಂದು ಇರ್ತಾವು ತಪ್ಪು ಅಪ್ಪು ಹೊಟ್ಟೆ ಹಾಕೊಂಡು ಬಡಕಿ ಒಂದು ಒಳ್ಳೆ ಮಾತಾಡಿದ್ರೆ ನಾವ್ಯಾಕೆ ಹಿಂಗೆ ಬಂದು ಹಿಂಗೆ ಹಾಕೋತೀವಿ? ಏನು ಆ ಹುಡುಗಿ ನಾನು ನಮ್ನಿ ಮಾಡಕತ್ತೀವಿ ಅಷ್ಟೇ ಇದು ಮಾಡಕತ್ತಿ. ಇಷ್ಟು ಮಂದಿ ನಾವು ಬಿಡು ಬಿಡು ಅಂತ ಗಲಗಲ ಅನ್ನಕತ್ತೀವಿ, ಬಿಡುವಲ್ಲ. ಮತ್ತೆ ಎಷ್ಟು ಮಂದಿ ನೀನು ಅನ್ಸವಕ್ಕ, ನಿನಗರ ಸರಿ ಕಾಣ್ತೈತೇನೆ? ಅಲ್ಲ ಈ ಇಷ್ಟು ಮಂದಿ ಬೇಡ ಬಿಡು ಅನ್ನಕತ್ತೀವಿ, ಆ ಹುಡುಗಿ ಕೈ ಬಿಡುವಲ್ಲಿ. ನಾವೆಲ್ಲ ಇಷ್ಟು ಓಣಾಗ ಇಷ್ಟು ಮಂದಿ ಬಂದು ಹಿಂಗೆ ಮಾಡಿದ್ರೆ ನೀ ಸುಮ್ಮನೆ ಬಿಡುವಲ್ಲಿ. ಇನ್ನು ಆ ಹುಡುಗಿ ಒಂದ ಮನೆಗಿದ್ದ ನೀನು ಎಷ್ಟರ ಮಾಡಕ್ಕಿಲ್ಲ ಬಿಡ ಇವ ತಾಯಿ. ಅಂದ್ರೆ ಇದು ನಿಮ್ಮ ಮಾತಿನ ಅರ್ಥ ಏನ? ನಾನು ಈಕಿಗೆ ಮನ್ಯಾಗ ಚಿತ್ರಹಿಂಸೆ ಕೊಡ್ತೀನಿ, ಕಾಟ ಕೊಡ್ತೀನಿ, ಹೊಡಿತೀನಿ, ಬಿಡಿತೀನಿ, ಒತ್ತೀನಿ ಅಂತ ಹೋದಿಲ್ಲ. ಈ ಹೆಡ್ಬಿಟ್ಟಿ ಹೊರ ಬಂದು ಇಷ್ಟು ಮಾಡಿ ನಾಟಕ ಮಾಡಿ ಮಂದಿ ಮುಂದೆ ನನಗೆ ಇಲ್ಲಬಾರ್ದು ಅನ್ಸಕತ್ತ. ಈ ಬೆಂಡ್ಲಿನ್ ಮಾಡ್ತೀನಿ. ಅಲ್ಲ ನಾವ್ ಇಷ್ಟು ಹೇಳಕತ್ತೀವಿ ಮತ್ತೆ ಹುಡುಗಿನ ಹಂಗ್ ಮಾಡ್ತೀನಿ ಮಾಡ್ತೀನಿ ಅಂತೀಯಲ್ಲ ಬಿಡು. ಯಾರ ಮಕ್ಳಾದ್ರೂ ಅಷ್ಟೇ. ನಿನ್ ಮಗಳಿಗೆ ನೀ ಹಿಂಗ ಮಾಡ್ತಿದ್ದೀನಿ? ಅಯ್ಯ ಸೊಸಿ ಅಂದ್ರೆ ಹಂಗ ಮಾಡ್ಬಾರ್ದು. ಅಯ್ಯೋ ಮನೆ ಸೊಸಿ ಆಕಿ, ಅದೇ ಮನೆ ಲಕ್ಷ್ಮಿ ಅಂತ. ಹಾ ಹಂಗೆಲ್ಲ ಮಾಡ್ಬಾರ್ದು ಬಿಡು. ಸ್ವಲ್ಪ ತಿಳುವಳಿಕಿದ್ದಕ್ಕೆ ಅಯ್ಯೋ ವಯಸ್ಸಿನ ಆಕಿನ್ ದೊಡ್ಡಕ್ಕಿದೀವ, ಹಿಂಗ್ ಮಾಡೋದು ಬೇಸಲ್ಲ ನೋಡವ. ಹೇಳ್ಬಿಡ, ಸಮಾಧಾನ ಮಾಡ್ಕೊ, ಸಮಾಧಾನ ಮಾಡ್ಕೊ. ಏವ ಎಷ್ಟು ಪಾಪ ಎಷ್ಟು ಇದಾಗೈತೆ ಇವ ಹುಡುಗಿ. ಇವ ಎಂತ ಪರಿ ಹೊಡೆದಿಯಲ್ಲ ತಾಯಿ, ಕಪಾಳ ಅನ್ನೋದಲ್ಲ ನೋಡು ಕೆಂಪು ಜಾಜರ್ದೈತಿ. ಏನ್ರ ಇವ ಹಿಂಗ್ ಮಾಡ್ಬಾರ್ದವ ಇವ ಅನ್ಸವಕ್ಕ ಪಾಪ. ಎಷ್ಟು ಮಳ್ಳಿ ಎಷ್ಟು ಸೋಗ್ ಮಾಡಕತ್ತೋಡು. ಅವಾ ಎಷ್ಟು ಮಾಡ್ತಿ ಮಾಡ್. ಏನ್ ಇವ್ರು ಯಾವಾಗ್ಲೂ ಇಲ್ಲೇ ಇರ್ತಾರೆ ನೀವ್ರು? ನಿನ್ ಬೆನ್ನಿಂದ ನಾಟಕ ಮಾಡ್ತೇನು ಮಾಡಿ ನೀನ್ ಮಾಡ್ತೇನೆ. ಯವ್ವ ಅನ್ಸವಕ್ಕ, ಅನ್ನ ತಿನ್ನ ಬೈಲೆ ಮಾತಾಡ ಯವ್ವ, ಎಗ್ರೆಸ್ ತಿನ್ನ ಬೈಲೆ ಮಾತಾಡಕ್ ಹೋಗ್ಬೇಡ. ಏನ್ ಆ ಹುಡುಗಿ ನಾವ್ ಹಿಂಗಿರಲ್ಲ ಅಂತಂದು ಹಂಗನ್ನ ಮಾತಾಡೋದು. ಅಲ್ಲ ಯಾರ ಮಕ್ಳಾದ್ರೂ ಅಷ್ಟ ಅಂತ ನಾವು ಬರ್ತೀವ ಓಣ್ಯಾಗ. ಕಷ್ಟ ಅಂದ್ರೆ ಒಬ್ರಿಗೊಬ್ರು ಹಾಕ್ತಿವಿ, ನಮ್ಮ ಮನ್ಯಾಗ ನೀವು ಬರ್ತೀರಿ, ನಿಮ್ಮ ಮನ್ಯಾಗ ನಾವು ಬರ್ತೀವಿ, ಹಂಗಂತಂದು ಹಿಂಗನ್ನ ಮಾತಾಡೋದು ಬೇಷಲ್ವಾ ಅದು. ಅರೇ ವಿಜಕ್ಕ, ಇವರು ಪಕ್ಕಾ ಎಗ್ರೆಸ್ಗೆ ತಿಂದೇ ಮಾತಾಡ್ತಾ ಇದ್ದಾರೆ. ಆತಿ ಇವಾಗ ಇದು ಬೇಕಿತ್ತನ್ಲೆ, ಸುಮ್ಮನೆ ನಿಂದ್ರ ಮುಚ್ಕೊಂಡು. ಹ್ಮ್ ಇನ್ನ ಎಷ್ಟು ಹತ್ತು ನಾಟಕ ಮಾಡಿ ಇನ್ನ ಎಷ್ಟು ಮಂದಿನ ಕೂಡ್ಸ್ಬೇಕಂತ ಮಾಡಿದ್ದಿ? ಏನು ಎದ್ದೊಳಗೆ ಹೋಗ್ಬೇಕಂತ ಮಾಡಿಯಾ? ಏನಿಲ್ಲ ಇಲ್ಲ ನೋಡು, ಈಗ ಹೋದಿ ಒಳಗ ಚಲೋ ಆತ. ಹೋಲಿಲ್ಲ ಅಂದ್ರೆ ಈಗ ನಿಂಗ ಮತ್ತೆ ನಿಮ್ಮ ತವ್ರ ಮನೆ ಕಳಿಸ್ತೇನೆ ಮತ್ತೆ. ನಡೆಯೋ ನಡಿ, ಒಳ ನಡೆಯೋ. ಯಾಕೆ ಬೇಕು ನಿಮ್ಮ ಅತ್ತೆ ಕುಟ ಮತ್ತೆ ಅನಿಸ್ಕೊಳ್ಳೋದು ಅದೆಲ್ಲ ಏನು? ಹೋಗ್ ಒಳಗೆ ಹೋಗ್. ಇನ್ನೊಮ್ಮೆ ಸ್ವಲ್ಪ ಚಾಪ ಹೋಗ್ಲಾರ್ದಂಗ ನೋಡ್ಕೊ. ಯಾಕಂದ್ರೆ ನಿಮ್ಮ ಅತ್ತೆ ಹಿಂಗದ ಅಂದ್ಮೇಲೆ ನೀನು ಮೈ ತುಂಬ ಕಣ್ಣಾಗಿರ್ಬೇಕು. ಏನ್ ಮಗಳ? ಆಯ್ತ್ರಿ ಅಮ್ಮ. ಲಕ್ಷ್ಮಕ್ಕ ಬಾರಯ್ಯವ, ಮನೆಗೆ ಒಂದು ಹೊತ್ತಾತು, ಮಳೆ ನಿಂತ ಹೊತ್ತಾತು. ನನ್ನ ಮನೆಗ ನನ್ನ ಮಗಳು ಏನ್ ಮಾಡಾಳ ಏನ, ಬಾ ಹೋಗಂ ಬಾರಯ್ಯವ. ಹ್ಮ್ ಹೋಗ್ರಿ, ನಿಮ್ಮ ಬಳೆವು ಅಲ್ಲಿ ಹದಿಗೆಟ್ ನಿಂತಿರ್ತೈತಿ, ಇನ್ನೊಬ್ರು ಬಳೆ ಸುದ್ ಮಾಡೋದು ಭಾಳ ಮಂದಿ. ಹೋಗ್ ಹೋಗ್ರಿ, ನೋಡ್ಕೊ ಹೋಗ್ರಿ. ಅನ್ಸವಕ್ಕ, ಬಾಯಾಗ ದೇವ್ರ ನಾಲ್ಗೆ ಕೊಟ್ಟನಂತಂದು ಬಾಯಿ ಸಿಕ್ಕಂಗ ಮಾತಾಡ, ಚಲೋ ಅಲ್ಲದ. ನಾವೇನ ನಮ್ ಕೆಲಸ ಬಳೆವು ಹೊರೆವು ಎಲ್ಲ ಬಿಟ್ಟು ಇಲ್ಲಿ ಬಂದು ನಿಮ್ ಮನಿ ಪಂಚಾಯತಿ ಬಗೆಹರ್ಸಕಂತ ಬಂದಿಲ್ಲ ನಾವು. ನಾವು ಮಳಿಗೆ ಹೊಲಕ್ಕೆ ಇದಕ್ಕೆ ಗುಡಿಗೆ ಹೋಗಿದ್ವಿ, ಮಳ್ಯಾಗ ತೋರ್ಸ್ಕೊಂಬಂದಕ್ಕೆ ಪಾತಿ ಚಾ ಕುಡಿ ಬಂದ್ಲು. ಹಾ, ಅವಾಗ ನಿಮ್ಮ ಮನೆ ದನಿ ಕೇಳಿ ಹೊರ ಬಂದಿವಿ. ನಮ್ಗೇನು ನಿಮ್ಮ ಮನೆ ಬಂದು ಇಷ್ಟ ಅನಿಸ್ಕೋಬೇಕಂತ ನಿಂತಿಲ್ಲ. ಯಾರಾಗ್ಲಿ ಎಂತ ಒಬ್ಬ ಮನುಷ್ಯ ಆಗ್ಲೂ ಕಣ್ಣೆದುರಿಗೆ ಒಂದಿನ ನಡೆಯತ್ತಂದ್ರೆ ಅದು ಒಳ್ಳೇದಕ್ಕಾದ್ರೆ ಯಾರು ಮಾಡಲ್ಲ, ಕೆಟ್ಟದ್ ನಡೆಯತ್ತಂದ್ರೆ ಬಂದು ಎಲ್ಲರೂ ಸಹಾಯ ಮಾಡಕ್ ಬರ್ತಾರೆ ಮನುಷ್ಯತ್ವ ಇದ್ದವ್ರು. ಮನುಷ್ಯತ್ವ ಇಲ್ದವ್ರು ಮುದ್ದಾಮ್ ಹೊಡೆಯೋದು ಬಿಡೋದು ಮಾಡ್ತಾರೆ. ಹಂಗಾಗಿ ನಾವು ಮನುಷ್ಯತ್ವ ಇಟ್ಕೊಂಡು ಬಂದಿವಿ ಅಷ್ಟೇ. ನೀ ಇದ ಅಂದಿದ್ದು ಇನ್ನೊಂದ್ಸಲ ಅಂದ್ರೆ ನಾ ಕೇಳಂಗಿಲ್ಲ ಅನ್ಸ್ಬೇಕು ಮತ್ತೆ ನಾನು. Laxmakka, ಈಕಿದ್ಯಾಕ ಭಾಳ ತಿಂಡಿಗೈತಡಿ, ಯಾಕೆ ನಾವು ಈಕೆ ಅಂದಂಗ ಅನಿಸ್ಕೊಳಕತ್ತೀವಿ ಅಂತಂದು ಭಾಳ ಮಾತಾಡಕತ್ತ. ನಾವು ತಿಳಿ ಒಂದ್ ನಾಲ್ಕು ಮಾತು ಮಾತಾಡಿದ್ರೆ ಅವಾಗ ಗೊತ್ತಾಗತ್ತೆ. ನನ್ನ ಬಾಯಿನ ಸಂಸ್ಕೃತ ಮಾತು ಕೇಳಿಲ್ಲ ಅಂದ್ರೆ ಮತ್ತಿಲ್ಲ ಈಕಿ ಹಾರ್ಟ್ ಅಟ್ಯಾಕ್ ಸತ್ತ ಹೊಕ್ಕ. ಅರೇ ಚೋಡ್ರಿಗೆಮ್ಮ, ಅವ್ರ ಮನಿದು ನಮ್ದು ಯಾಕೆ? ನಡ್ರಿ ನಡ್ರಿ ಮನೆಗೆ ನಡ್ರಿ, ಹೊತ್ತಾಯ್ತು. ಒಂದ್ ಬೇಡ Laxmakka, ಅದ್ ಯಾಕೆ ಬೇಕು ಕೆದರಿ ಕೇರಾಕ್ಸೋದು, ಅವ್ರವ್ರವ್ರ ಬಳೆ ನೋಡ್ಕೊಂತಾರೆ. ಏನಪ್ಪ ಪುಡಿ ಚೀರಾಡತ್ತಿತ್ತಂತ ಬಂದೀವಿ, ಮುಂದೆ ಹೋಗ್ಬಿಟ್ಟಿದ್ದೆ. ನಡಿ ಹೋಗ ನಡಿ. ಹ್ಮ್ ಇದು ಅನ್ನ ತಿನ್ನ ಮಾತವ. ಹ್ಮ್ ನಾವು ಅನ್ನನ ತಿಂತೀವಿ, ನಿನ್ನಂಗ ಎಗ್ರೀಸ್ ತಿಂದು ಮಾತಾಡಲ್ಲ.